ಗಡ್ಬಡಿಸಿ ನಾನ ಕೆಲಸಕ್ಕ ನಡೆದ್ರ, ಗಡ್ಬಡಿಸಿ ನಾನ ವ್ಯಾಪಾರಕ್ಕ ನಡೆದ್ರ, ನೋಡ್ತಾನ ನಾಟಕ ಮಾವ ನನ್ನ, ನೋಡ್ತಾನ ನಾಟಕ ಮಾವ, ನೋಡ್ತಾನ ನಾಟಕ ಮಾವ ನನ್ನ, ನೋಡ್ತಾನ ನಾಟಕ ಮಾವ.
ಹೌದ. ಆ ಆ
ಕಮಾವ ಜೈಲ ಉಸಿರು ಜೈಲ, ಕಮಾವ ಜೈಲ ಉಸಿರು ಜೈಲ, ಬಗ್ತಾಯಿ ರಿಕ್ಷಾವಲ ಕವಟ್ ಮಜ, ಬಗ್ತಾಯಿ ರಿಕ್ಷಾವಲ, ಬಗ್ತಾಯಿ ರಿಕ್ಷಾವಲ ಕವಟ್ ಮಜ, ಬಗ್ತಾಯಿ ರಿಕ್ಷಾ.
ಆ.
ಪ್ರೀತಿಯ ಪಾರು ನನಗ ಕುಡಿಸಿದಾರು, ಏ ಪ್ರೀತಿಯ ಪಾರು ಕುಡಿಸಿದಾರು, ದಾದಿಂದ ದಾಟಿ ಹೋದ ಹುಡುಗಿ ನೀ ಕುಂತ ಗಂಡನ ಕಾರು. ಏ ಬನ ಅನ್ನತೈತ ಹುಡುಗಿ ನೀ ತುಂಬು ನೀರಿನ ಬೋರು.
ನನಗ ಮಾಸ್ತರಂದ ಬೇಡ, ನಿಂದ ಬೇಕು ಎಬಸ್. ಆ ಬೆಳೆ ನಿಂದ ಬೇಕು.
ನಾನು ಎಬಸ್ಲ. ಚನ್ನಪ್ಪ ಚನ್ನಗೌಡ ಕುಂಬರ ಮಾಡಿದ ಕೊಡನವ್ವ, ಚನ್ನಪ್ಪ ಚನ್ನಗೌಡ ಕುಂಬರ ಮಾಡಿದ ಕೊಡನವ್ವ, ತಂದೆಕ ತಂದೇನಾ ತಂಗಿ ನೀರಿಗೆ ಬಂದೇನಾ, ತಂದೆಕ ತಂದೇನಾ ಏ ರಸ ನೀರಿಗೆ ಬಂದೇನಾ.
ಹೊಸದ ಹಾಡಿದ್ ಬಿಡು.
ತೋಚ.
ಅಯ್ಯ ನಿನ್ನ ನಾ ಹಾಡ್ಲೇನು?
ಅಡೇ. ಆಡ.
ಕುಂತಿದ್ದೆ ನಾನು ನಿನಗ ಮೆಚ್ಚಿ ಹೋಗ್ಯಾರ ನನಗ ಕುಂಕುಮ ಉಳಿಲಿಲ್ಲ ನೀಗಚ್ಚಿ ಹೇಳಲಿಲ್ಲ ಬಾಯಿ ಬೆಚ್ಚಿ.
ಆ.
ಜಮಖಂಡಿ ಬಸ್ ಸ್ಟ್ಯಾಂಡ್ದಾಗ ಜಗಳಾತ, ಬಣ್ಣ ಹಟ್ಟಿ ಲಾಡ್ಜಿನ್ಯಾಗ ಬಗೆ ಹರಿತ, ಮಂಡ ಮುಗಿನ ಹುಡುಗನ ಬೆನ್ನ ಹತ್ತಿ 80,000 ದಂಡ ಬೆತ್ತ, 80,000 ದಂಡ ಬಿದ್ದ.
ಆ.
ಶ್ರಾವಣದಾಗ ಸಟ್ಟಾತ ಹೆಣ್ಣು ಬಿಲ್ಕ ಜೋಡಿಲೆ ಫೋಟೋ ಬಿತ್ತ, ಫೋಟೋ ಬಿತ್ತ, ಫೋಟೋ ಬಿತ್ತ.
ಲಾ, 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 ಲಾ.
ಹಾ ಎಬಸಿಗ
ಇದು ಬರೇ ಇದ್ರಾಗ ಎಬ್ಸ್ರು ಅಂತ ಬಂದಾಳ, ಮತ್ತೇನಿಲ್ಲ.
ಮೈಕ್ ಮ್ಯಾಲೆ ಎಬಸ್ ಅವ್ ನಿನ್ನವನು.
ಎಬ್ಸಿನಿ.
ಹಾ ಈಗ ನಿಂದ ಎಬಸ್.
ಹಾ ಹಾ.
ಮೈಕ್ ಎಬಸಿದಿ, ಮೇಲೆ ನಿಂದ ಎಬಸು.
ನಂದು ಎಬ್ಸ್ಲೆ.
ಹಾ ಆ ಬೆಳೆ ಆ ಒಂದ ಆ ಎರಡ
ಒಂದ. ಎರಡು, ಒಂದು ಎರಡು ಮೂರು, ಸಿದ್ಧಲಿಂಗಪ್ಪನ ತೇರು ಬಾರ ಜಾಸ್ತು ಓಡಿ ಹೋಗೋಣ.
ಏ ಬೆಕ್ಕದಾಗಲಿ ಬೆಂಕಿ ಹತ್ತಲಿ, ಏ ಗಿಡ್ಡಿ ನಿನ್ನ ಸಲುವಾಗಿ ಕೆಟ್ಟೈತಿ ನನಗ ತಲಿ.
ಊರಿ
ಗುಬ್ಬಿ ಅಂತೈತಿ ಚೂ ಚೂ ಚೂ, ಹಾರ್ನ ಹೊಡೆಯವ ಪೌ ಪೌ ಪೌ. ಗಿಡ್ಡಿ ಅಂತೈತಿ ಚೂ ಚೂ ಚೂ, ಹಾರ್ನ ಹೊಡೆಯವ ಪೌ ಪೌ ಪೌ. ಬೆಕ್ಕದಾಗಲಿ ಬೆಂಕಿ ಹತ್ತಲಿ, ಬೆಕ್ಕದಾಗಲಿ ಬೆಂಕಿ ಹತ್ತಲಿ, ನಿನ್ನ ಸಲುವಾಗಿ ಕೆಟ್ಟೈತಿ ತಲಿ. ಗುಬ್ಬಿ ಅಂತೈತಿ ಚೂ ಚೂ ಚೂ, ಹಾರ್ನ ಹೊಡೆಯವ ಪೌ ಪೌ ಪೌ. ಗುಬ್ಬಿ ಅಂತೈತಿ ಚೂ ಚೂ ಚೂ, ಹಾರ್ನ ಹೊಡೆಯವ ಪೌ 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 ಪೌ.
ಏ ಏ ಏನೋ ಮರ, ಎಲ್ಲಿ ಬೆಂಕಿ ಹತ್ತಿ ನೋಡು. ಯಾ ಯಾ ನಮನಿ ಬೆಂಕಿ ಹತ್ತೈತಿ ಮರ್ರೆ.
ಫೈರಿಂಗ್ ಇಟ್ಟಾರ, ಫೈರಿಂಗ್. ಅದು ಹಂಗೈತದು.
ಈಗ ನನಗೆ ನಿಂದ ಬೇಕು, ನೀ ಎಬ್ಬಸ್ಬೇಕು, ನಾ ಕೂತು ನೋಡ್ತೀನಿ.
ನಂದ ಬೇಕಾ?
ಲ ಲ ಲ ಲ ಲ ಲ ಎಬಸ್. ನಿನಗಾಗಲ್ಲ ಒಪ್ಕೋ, ನಾ ಎಬಸ್ತೀನಿ.
ಪ್ರೀತಿಯ ಪರಿವಳ ಅರಿವತ್ತು ಗೆಳೆಯ, ಮನಸ್ಸಿಗೆ ತಳಮಳ ಮಾಡಿವತ್ತು ಗೆಳೆಯ, ಮರಿ ಅಂದರಂಗ ಮರಿಯಲ್ಲಿ ಗೆಳೆಯ
ಹೊಯ್ಕೊಂತ ಹೋತೋ ಗೆಳೆಯ,
ಮರಿ ಅಂದರಂಗ ಮರಿಯಲ್ಲಿ ಗೆಳೆಯ, ಮರಿಯಲಂಗ ಗೆಳೆಯ, ಮರಿಯಲಂಗ ಗೆಳೆಯ, ಬದುಕಂದರಂಗ ಬದುಕಲ್ಲಿ ಗೆಳೆಯ, ಬದುಕಲಂಗ ಗೆಳೆಯ, ಬದುಕಲಂಗ ಗೆಳೆಯ.
ಗೆಳೆಯ.
ಪ್ರೀತಿಯ ಪರಿವಳ್ಳ ಪರಿವಳ್ಳ ಹಾರಿ ಹೊತ್ತ ಗೆಳೆಯ ಗೆಳೆಯ, ಮನಸ್ಸಿಗೆ ತಳ್ಳಮಳ್ಳ ತಳಮಳ್ಳ ಮಾಡಿ ಹೊತ್ತ ಗೆಳೆಯ.
ನಿನಗ ತಿಂಡಿತ್ತಂದ್ರ ಕರೆ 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 ಭಜನೆ ಎಬಸ್.
ಹಾ,
ತಿಂಡೇನ?
ಹಾ, ನಿಂದನ
ತಿಂಡಿತ್ತಂದ್ರ ಬದನಾಯ ಬಸುಕತ್ತ.
ಎಬಸ. ಹಾ, ಜೂನಿಯರ್ ವಿಷ್ಣುವರ್ಧನ್ ತೋಳಿ ಹರ್ಸಿದ
ಅವೇ ಯಾಕಂದ್ರ ದನಿ ಒಂದ್ ಜರ ಗಂಟ್ಲ ಹಿಡಿಯಕತ್ತದ. ನಿನ್ನೆ ಬೆಳತನ ನಾಟಕ ನೋಡಿ ಬಂದಿವಲ್ಲ, ಗಂಟ್ಲ ಹಿಡಿಯಕತ್ತದ ನಂದು.
ನಾಟಕ ನೋಡಿದಕ್ಕ ಧ್ವನಿ ಬಿದ್ದತಿ. ಒಂದು ದಿನ ಒಂದ್ ನಾಟಕ ಮಾಡಕ್ ನಾ ಹೆಂಗ್ ಮಾಡ್ಬೇಕು?
ಹ್ಞೂ, ನಗಡಿ ಒಂದು ಬಂದದ ಮಗಂದು.
ಎರ್ಸ್ ಬೇಷಗ ಎರ್ಸ್,
ಯಾರ್ಸ್ಲ್ಯಾ
ಇದಕ್ಕೆ ಬರಲ್ಲ ಬಿಡು.
ಥಂಡಿ ಥಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ್ ಮಾಡಿದೆ ಫ್ಯಾಷನ್.
ಭಜನೆ ಬೇಕತ್ತ.
ನಿಂದೇನು ತಿಂಡಿ? ಭಜನೆ ಎಬಸ, ನಾ ಹಾಡ್ತೀನಿ ಕೇಳಲಿ.
ನೀ ಆಡು ಒಂದು, ನಾ ಆಡ್ತೀನಿ ತಡೆ.
ಕೇಳಂಗಾರ. ಮಾತಿನೊಳಗ ಮಾತಿಲ್ಲದವನ
ಹೌದ,
ಮೂತಿ ನೋಡಬಾರದು,
ಈಗ ನೋಡಾಕತ್ತಿದಲ್ಲ ಮೋತಿ.
ಕೋತಿ ಹಂಗ ತಿರುಗು ಕ್ವಾಣಿನ ಬೆನ್ನ ಹತ್ತಬಾರದು. ಮಾತಿನೊಳಗ ಮಾತಿಲ್ಲದವನ ಮೂತಿ ನೋಡಬಾರದು, ಮಾತಿನೊಳಗ ಮಾತಿಲ್ಲದವನ ಮೂತಿ ನೋಡಬಾರದು. ಕೋತಿ ಹಂಗ ತಿರುಗ ಕ್ವಾಣಿನ ಬೆನ್ನ ಹತ್ತಬಾರದು, ಕೋತಿ ಹಂಗ ತಿರುಗ ಕ್ವಾಣಿನ ಬೆನ್ನ ಹತ್ತಬಾರದು. ಅಗಿಯಗ ಗಾಗಿಯಗ ಗಾಗಿಯ.
ಏ ಹುಡುಗಿ ನಿನ್ನ ದೈವ ಸುಮಾರ, ಹಾಕಬೇಡ ಕಣ್ಣೀರ. ಏ ಹುಡುಗಿ ನಿನ್ನ ದೈವ ಸುಮಾರ, ಹಾಕಬೇಡ ಕಣ್ಣೀರ. ಮೂರು ದಿನದ ಸಂತಿ ಚಿಂತೆ ಮಾಡಬೇಡ, ಸರಳಿಲ್ಲ ಸಂಸಾರ ಗೆಳತಿ, ಸರಳಿಲ್ಲ ಸಂಸಾರ, ಹುಡುಗಿ ಸರಳಿಲ್ಲ ಸಂಸಾರ.
ಗಡಿಬಿಡಿ ಮಾಡಬೇಡ ಗಂಗವ್ವ, ಗಡಿಗೆ ಒಡೆದಿತ್ತು ರಕ್ತವ್ವ.
ಹಾ, ಹೇಗ ಹೇಗ ಹೆಂಗ ಬೇಕು ನೋಡು. ಯಾವ ನನ್ನ ಗಡಿಗೆ ಹೊಡ್ಯಾವ?
ಗಡಿಬಿಡಿ ಮಾಡಬೇಡ ಗಂಗವ್ವ, ನಿನ್ನ ಗಡಿಗೆ ಒಡೆದಿತ್ತ ರಕ್ತವ್ವ. ಗಡಿಬಿಡಿ ಮಾಡಬೇಡ ಗಂಗವ್ವ, ನಿನ್ನ ಗಡಿಗೆ ಒಡೆದಿತ್ತ ರಕ್ತವ್ವ.
ನನ್ನ ಗಡಿಗೆ ನಿನಗಲ್ಲ,
ಯಾರಿಗೂ
ನಿಮ್ಮೂರನ್ನ ಬಿರುಸು ಹೋರಿಗೂ ಆಗಲ್ಲ.
ಬಿರುಸು ಓರಿನೇ ಅದಿ ನಾನು, ನೀ ಅರ್ಥ ತಿಳ್ಕೊಬೇಡ.
ಚಿಪ್ಪಾರೆ ಚಿಪ್ಪ.
ಚೆಪ್ಪಾಯ್.
ಸುಮ್ಕೊಂಡ್ರ ಕೊಚ್ಚಾರ ಹಳೆ ಕೊಚ್ಚಾರ.
ಹಾ
ಅಲ್ಲ, ಯಾರ ಬಿರುಸನಾರ ಅದಿರ ಇಲ್ಲಿ?
ಏ ಫುಲ್ ಅದಾರ
ಧ್ವನಿನ ಹೋಗೈತೇನೆ ಎಲ್ಲರದು, ಆವಾಜನು ಎಲ್ಲಿದ್ರು.
ಅವೇ ನಮ್ಮ ಹುಡುಗರು ನಮ್ಮ ಹುಡುಗರು.
ಈಗ ನಂದೈತಿ, ನಾ ಹಾಡ್ತೀನಿ ಕೇಳು.
ಹಾ ಹೇಳ.
ಧರ್ಮಕ್ಕ ಕರ್ಮದ ಜಗಳ ನಡೆದೈತಿ,
ಆ
ಧರ್ಮದ ಮ್ಯಾಲೋಗಿ ಕರ್ಮ ಕುಂತೈತಿ.
ಆ
ಧರ್ಮಕ್ಕ ಕರ್ಮಕ್ಕ ಜಗಳ ನಡೆದೈತಿ,
ಆ
ಧರ್ಮದ ಮ್ಯಾಲೋಗಿ ಕರ್ಮ ಕುಂತೈತಿ. ಆ ಧರ್ಮಕ್ಕ ಕರ್ಮಕ್ಕ ಜಗಳ ನಡೆದೈತಿ,
ಆ
ಧರ್ಮದ ಮ್ಯಾಲೋಗಿ ಕರ್ಮ ಕುಂತೈತಿ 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 ಕುಂತೈತಿ. ಅದ ಬಿಡಲ್ಲ.
ಸಾಕ್ ಸಾಕ್.
ಭಜನಾಕಿರೋ ವ್ಯಾಲ್ಯೂ ಗೊತ್ತಿಲ್ಲ ನಿನಗೆ.
ಇಂದ ನಿನ್ನ ನಾಲ್ಕನೇ ಪ್ರವೇಶ ಹೊಂಟದವಿ. ಮೊದಲು ಮಾತು ಪೂಚ್,
ಸಾಕಣ
ನಾಲ್ಕು ಮಾತು ಪೂಚು ಮೊದಲ. ನಾಲ್ಕೇ ಪ್ರವೇಶ ಆಗ್ಯದ. ಹಿಂದಡೆ ಏನಾಗ್ತಾನ?
ನಿನ್ನ ಕೂಡ ಕೊಡಿನಲ್ಲ, ಅದು ಆಗುದಿಲ್ಲ. ಏ ಮಾಮ, ತಿಂಡಿ ಕಡೆ ಹಾಡಂತ ತಿಂಡಿದ ಹಾಡ್ತನ
ಹಾಂ ಆಡ ಅವ್ರದಾರ ಮುಗಿಲಿ ತಿಂಡಿ.
ಹೇಳಂಗಾರ. ಊರಿಗೆ ಊರ ಊರ್ಕೊಂಡರೂನು ಮೆರೆಯುತ್ತ ಬಿಡುವುದಿಲ್ಲ, ಜೀವಕ್ಕ ಜೀವ ಕೊಡುವಂತ ಸಂಜಾಗ ಕೈಯ ಕೊಡೋದಿಲ್ಲ,
ಹೌದಾ ಹುಲಿ?
ಕೈಯ ಕೊಡೋದಿಲ್ಲ. ಊರಿಗೆ ಊರ ಊರ್ಕೊಂಡರು ಮೆರೆಯುತ್ತ ಬಿಡುವುದಿಲ್ಲ, ಮೆರೆಯುತ್ತ ಬಿಡುವುದಿಲ್ಲ. ಜೀವಕ ಜೀವ ಕೊಡುವಂತ ಸಂಜುಗ ಕೈಯ ಕೊಡೋದಿಲ್ಲ, ಕೈಯ ಕೊಡೋದಿಲ್ಲ, ಕೊಡೋದಿಲ್ಲ. ಏ ಮಾತಾಡೇ ಮಾತಾಡೇ.
ಏ ಅವೇ.
ಮಾತಾಡೇ.
ಮಾತಾಡ್ತೀನಿ ತಡಿಯೋ.
ಮಾತಾಡೇ.
ಏ ಅವಸರ ಯಾಕೆ ಮಾಡ್ತಿ?
ನೋಡ್ತೇನ?
ಅವಸರ್ಗೆ ಅವಸರ ಹುಟ್ಟಿದೆ, ಏಳ್ರಾಗ ಹುಟ್ಟಿದೇನ?
ಅವ್ರ ಹೇಳಕತ್ತಾರ ಯಾವ ಪುಣ್ಯ ನನ್ನ ಪಿಸ್ತೂಲ ಡಮ್ ಅನಸ್.
ಹಾಂ ಹಾಂ, ಏಳ್ರಾಗ ಹುಟ್ಟಿದೆ.
No, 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 no.
ಏ ಬೇಡ.
ನಿನ್ನ ಕಡೆ ಗೋಳೆ ಇದ್ರ ಕೊಡಿ, ಹಾಕ್ತೀನಿ ಇದ್ರಾಗ.
ಹಾಂ ಹಾಕು, ನೀನು ಗೋಲಿ ಹಾಕು.
ನನ್ನ ಬಳಿ ಗನ್ ಅದ.
ಯಾವ ನನ್ನ ಕಡೆ ಗಣ್ಣ ಐತಿ, ಗೋಳೆ ಇದ್ರ ಕೊಡು.
ಗೋಲಿ ಅದಾವ ನಂಬಲ್ಲಿ, ಅವು ಬರ್ದಲ್ಲ ಎಲ್ಲಿ ಅದ.
ಏ ಸಂಜು.
ಹಾಂ ಹೇಳು.
ಸಂಜು.
ಈ ಹೇಳವಿ.
ಬಗ್ಗಿ ಬಗ್ಗಿ ಕೈಯಾಗ ಉದ್ದಂದು ಹಿಡ್ಕೊಂಡ್ ಯಾಕ ಏನು ಮಾಡ್ತಿದಿ?
ಹಾಂ, ಕೈಯಂದು ಹಿಡ್ಕೊಂಡು ಅದು ಅವನವನು
ಜೋರ್ಲೆ ಮಾತಾಡ, ಇಲ್ಲಕ ಬಾಯಾಗ ಪಿಸ್ತೂಲು ಡಮ್ ಅನಿಸ್ತೇ ನಿನಗ.
ಅಲೇ ಇವನು ಅವನು ಇದು ಮೆಕ್ತಲೆ ನನಗೆ ಇದು.
ಏ ಇವ್ನು ಅವನು ಏನು ಕೇಳಿಸಲ್ತು? ಹಿಂದೆ ನಮ್ಮ ಅಕ್ಕ ತಂಗಿಯರ್ ಕೂತಾರ, ಏನು ಕೇಳಿಸ್ವಲ್ತು?
ಏ ಅವೇ ಎಲ್ಲಿ ಕೇಳ.
ಹಾ ಹಾ ಹೇತ್ ಬಿಡು.
ಬಾ ಇಲ್ಲಿ ಮುಂದೆ. ಏ ಅವೇ, ಅವನವನು ಕರಿಕಿ ಬೆಳೆದತ್ತ, ಅದ್ರಾಗ ನಂದು ಹಾಡಲಾಗಿತ್ತು.
ಹಾ. ಏ ಏ ಏ, ಏನ್ ಆಡಲ್ಲ ಕಸಮಲ.
ಏ ಸಲಿಕೆ ಅವಿ, ಏನು ಬ್ಯಾರೆ ತಿಳ್ಕೊತಿದಲ್ಲ.
ಬುಕ್ಕನ್ಯಾಗ ಐತಿ ಮಾಮ. ಆ.
ಸಲಿಕೆ ಸಲಿಕೆ.
ಹೌದೇನು?
ಹ್ಞೂ.
ನಾ ಏನು ಬ್ಯಾರೆ ತಿಳ್ಕೊಂಡಿದ್ದೆ.
ಏ ಅವೇ, ಏ ರತ್ತು, ನಿಮ್ಮದು ಎರಿವಲ ಎರಿವಲ ಐತೇನೋ ನಿಮ್ಮದು?
ಹಾ. ಕರೀದೈತಿ ನಮ್ಮದು.
ಕರಿಯೋದು ಎರಿವಲ ಐತೆ?
ನಮ್ಮದು 3 ಎಕರೆ 3 ಮೂಲಿ ಹೊಲ ಐತಿ.
ಹಾಂ ಹಾಂ ಹ್ಞೂ. ಆ 3 ಎಕರೆ 3 ಮೂಲಿ ಹೊಲ್ದಾಗ ಏನು ಕೌಲಿ ಸಣ್ಣದೈತು ದೊಡ್ಡದೈತು?
ಅದೆಲ್ಲ ನಿನಗೆ ಯಾಕೆ ಬೇಕೋ ಜೋಕ್ ಮಾರ್ರೆ?
ಯಾಕೆ ಬೇಕು ಬಿಡು. ಅದ್ರಾಗ ಹುರುಕಿ ಬೆಳೆದೈತು ಅಂತ ಕೇಳಕತ್ತೀನಿ. ಅದೇನು ಏನು ಇದಾಗ್ಯದಾನು ಕರಿಕಿ ಬೆಳೆದವತಾನ ಇಲ್ಲ ಅಂತ ಕೇಳಿದೆ.
ಹಾ, ಬೆಳೆದೈತಿ, ನೀ ಏನು ಬಂದು ಕೀಳ್ತೇನು?
ಹಾಂ, ನಮಗೆ ನಮಗೆ ಕೇಳಕ ಪುರ್ಸತ್ತಿಗಿಲ್ಲ ಅದಂಗೆ ಆಗ್ಯದ. ಇನ್ನು ನಿನ್ನದು ಕೇಳಕ್ಕೆ ಬರ್ತೀನಿ ನಾನು.
ಏ ಸಂಜು, ಇದನ್ನ ಬಿಟ್ಟ ಬ್ಯಾರೆ ಏನಾರ ಮಾತಾಡೋ ಜೋಕ್ ಮಾರ್ರೆ.
ಹಾಂ ಹಾಂ. ಏ ಅವಿ, ಬ್ಯಾರ್ಯಾದು ಮಾತಾಡಕ ನಿನ್ನತ್ತಕ ನನ್ನ ಬಲ್ಲಿ ಏನೈತಿ?
ಹೇಳಪ್ಪಿ.
ಅದು ಓಲಿ.
ಹೋಗ್ಲಿ.
ನಿಮ್ಮದು ಕವಲಿ ಸಣ್ಣದೈತೋ ಏನು ದೊಡ್ಡದೈತ? ಅದನ್ನ ಹೇಳು ನನಗ.
ಏನ್ ಮಾಡುದು ಸಂಜು?
ಹಾಂ
ನಮ್ಮದೈತಲ್ಲ ಕೌಲಿ, ಭಾಳ ಸಣ್ಣದೈತಿ, ಬ್ರಷ್.
ಹಾಂ.
ಪ್ರೆಷರ್ ಬೋರ್ ಹಾಕ್ಸಿವಿ, ಆದ್ರೂ ಪಕ್ಕ ಹೊಲದಾಗ ನೀರ ಹೋಗುವಲ್ದು, ಬರೀ ಹೊಂಡಿ ಹೊಡ್ಕೊಂಡು ಹೊರಗ ಹೊಂಟದ.
ಹಾಂ, ಯಾಕ? ಹಾಂ, ಏ ಅವಿ, ಅದ್ರ ಚಿಂತೆ ನೀ ಮಾಡಬೇಡ.
ಏನು ಒಟ್ಟ ಮಾಡೋಲ್ಲ.
ನಾನು ನನ್ನ ಅಂತ್ಯಾಕ ಇಲ್ಲಿ ನೋಡವಿ, ಇಷ್ಟು ಉದ್ದೊಂದು ಆರಿ ಆರಿ
ಏನು ಇದ್ರ ಹಾರ ಎತ್ತ, ಇದ್ರ ಕಡೆ ಚಾಕುಣ ಇಲ್ಲ, ಇನ್ನು ಹಾರಿಗೆ ಹೋಗ್ಯ ನೀವ.
ಆರಿ ಐತಿ. ಇಲ್ಲಿ ಕೇಳು. ಏ ಅವಿ, ಇಲ್ಲಿ ಕೇಳು, ಆರಿ ಐತೆ, ಅದ್ರಾಗ ಹಿಟ್ಟು ಹಿಂಗಸ್ಲಾಕ ಚಲೋ ಮಾಡಿದ್ನಪ್ಪ ಅಂದ್ರ ಹೊರದು 11 ಆಗ್ತೈತಿ. ಅದ್ರಾಗ ನೀರು ಬಿಟ್ಟಪ್ಪ ಅಂದ್ರ ಸರೂಳನೆ ನೀರು ಹೊಲ್ದಾಗ ಒಕ್ಕೋತ ಹಂಗ ಮಾಡ್ಲೇನು?
ಯಪ್ಪ ನೀನು ಪಕ್ಕ ಇದ್ದಂಗೆ ಅದಿದಿ, ಬೇಡ ಇದ್ ಹೊಲನು ಹೊಲಸು ರಾಡಿ ಹಿಡ್ಸಾಮಿವ.
ಹಾಂ,
ಅದಿರ್ಲಿ ಲೇ ಸಂಜೆ, ಅಲ್ಲ ಯಾಕ ನಿನ್ನ ಕಣ್ಣು ಯಾಕ ಕೆಂಪಾಗ್ಯಾವಲ್ಲ, ಯಾಕ?
ಏ ಅದ್ರ ಸುದ್ದಿ ನಿನಗೆ ಗೊತ್ತಿಲ್ಲನ?
ಯಾವ್ದ್ರ ಸುದ್ದಿ ಅದ?
ಏ ಅವಿ, ನಿನ್ನೆ ಅವನವನು ಕಲ್ದೇವಿನೊಳಗೆ ನಾಟಕಕ್ಕೆ ಹೋಗಿದ್ವಿ.
ನಾಟಕ ನೋಡಕ? ಯಾವ್ದದು ನಾಟಕ?
ಆ ನಾಟಕದ ಹೆಸರ ತೊಡಿ ಏರಿದ ಮಿಡಿ ನಾಗರ.
ನಾಟಕದ ಹೆಸರೇನು? ಹಾ, ಅದ್ರ ತಿಂಡಿ ಅನ್ನೋದು ಅಲ್ಲೇ ಯಾಕೆ ಏರ್ತದ?
ಅದು ನಾಟಕದ ಹೆಸರು ಅವಿ.
ಓಹೋ, ಅಲ್ಲ ಇವನವನ ನಾಟಕದ ಹೆಸರು ಹಿಂಗೈತೆ ಅಂದ್ರ ಆ ನಾಟಕದ ಅರ್ಥ ಅರ್ಥ ಏನು?
ಅದರ ಅರ್ಥ ಹೇಳ, ಭಾರಿ ಕಾಮಿಡಿ ಐತಿ ನೋಡದು.
ಅರ್ಥ ಅರ್ಥ ಹೇಳ.
ಅದು ಗುಡ್ಡದನ ಕಾಡ, ಕಾಡದನ ಗುಡ್ಡ,
ಹಾ ಗುಡ್ಡದಾನ ಕಡ್ಡ, ಕಡ್ಡದಾನ ಗುಡ್ಡ, ಯಾಟು ಉಲ್ಟಾ ಪಲ್ಟಾ ಆಗಿಬಿಡ್ತಾವ.
ಎಡ್ಡು. ಹ್ಞೂ, ಇದೇ ಇದ್ರ ಉರುಪಿನ್ಯಾಗ ಒಂದು ಹುಗಿ ನೋಡಮ್ಮ.
ಯಬಸ್.
ಹಾಂ, ಇದನ್ನ ಯಾಕೆ ಇಟ್ಟು ನಾವು?
ನಿಜ ಹೇಳತೇನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ.
ಕೊಟ್ಟ ಕೇಳ ಗೆಳತಿ, ನಿಜ ಹೇಳತೇನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಗೆಳತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಗೆಳತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ನನ್ನ ಹೃದಯದ ರಾಜ್ಯದೊಳಗ ಮಹಾರಾಣಿ ನೀನೆ ಗೆಳತಿ, ನನ್ನ ಹೃದಯದ ರಾಜ್ಯದೊಳಗ ಮಹಾರಾಣಿ ನೀನೆ ಗೆಳತಿ. ನಿಜ ಹೇಳತೇನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಗಳಿತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಗಳಿತಿ. ವಜ್ರದಂತ ನಮ್ಮ ಪ್ರೀತಿ ನೂರ ಕನ್ನ ಬಿಡುವಂಗೈತಿ, ಎರಡು ರೂಪ ಒಂದೇ ಭಾವ ಹಾಲು ಜೇನು ಕುಡಿದಂಗೈತಿ. ವಜ್ರದಂತ ನಮ್ಮ ಪ್ರೀತಿ ನೂರ ಕನ್ನ ಬಿಡುವಂಗೈತಿ, ಎರಡು ರೂಪ ಒಂದೇ ಭಾವ ಹಾಲು ಜೇನು ಕುಡಿದಂಗೈತಿ. ನನ್ನ ಮನದ ಮಗಳಿನ ಒಳಗ ಮಹಾರಾಣಿ ನೀನೆ ಗೆಳತಿ, ನನ್ನ ಮನದ ಮಗಳಿನ ಒಳಗ ಮಹಾರಾಣಿ ನೀನೆ ಗೆಳತಿ. ನಿಜ ಹೇಳತೇನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಗಳಿತಿ, ನನ್ನ ಮರೆತು ನೀ ಹೆಂಗ ಈ ಜೀವನ ಹೆಂಗ ಗಳಿತಿ?